ಈ ಫೋನ್ ಕಾಲ್ಗಳನ್ನ ಫ್ಲೈಟ್ ಮೋಡ್ ಹಾಕೋದು ಮರೆತುಬಿಟ್ಟೆ. ಯಾವುದೋ ಒಂದು ಅನಾಮಧೇಯ ಕಾಲ್ ಅಂತ ಕಟ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಎರಡು ಭಾಗಗಳಲ್ಲಿ ಬಾಬಾ ಅಪ್ಪಣೆ ಕೊಡ್ತಾ ಇದ್ದಾರೆ. ಸೊ ಮನೀಶ್, ಆ ಥರ ಬರ್ತಾ ಇದೆ. ಅಷ್ಟವರೆಗೂ ಬಾಬಾ ಜಾಮ ಜಪ ಮಾಡಬೇಕು ಅಂತ ನಿಮ್ಮ ಕೆಲಸ ಆಗುತ್ತೆ. ಕೆಲಸ ಆದಮೇಲೂ ಸಹ ಜಪವನ್ನು ಜಾಸ್ತಿ ಮಾಡು. ಓಕೆ, ರಶ್ಮಿ ಮೈಸೂರು ಎಲ್ಲ ರೆಗ್ಯುಲರ್ ವ್ಯವಸ್ಥೆ ಕೇಳಿದ್ದಾರೆ. ಕೆಲವರೆಲ್ಲ ಪಾಪ ಫೋನು ಸಹ ಮಾಡಿದರು. ಅದೇ ಹೇಳಿದ್ನಲ್ಲ, ನಮ್ಮ ತಂದೆ ಇಪ್ಪತ್ತೇಳನೇ ವಾರ್ಷಿಕ ಪುಣ್ಯತಿಥಿ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ last week. Rashmi Mysuru four hundred and seventy one, ನಾನ್ನೂರ ಎಪ್ಪತ್ತೊಂದು. ರಶ್ಮಿ ಮೈಸೂರಲ್ಲಿ ಯಾವ ಜಾಗದಲ್ಲಿ ತಾವು ಇರ್ತೀರಾ? ಕುವೆಂಪು ನಗರದಲ್ಲಿ ಇರ್ತೀರೋ ಅಥವಾ ಗೋಕುಲಮ್ಮಲ್ಲಿ ಇರ್ತೀರೋ ಅಥವಾ ಕನಕಾಚಲ ನಗರದಲ್ಲಿ ಇರ್ತೀರೋ ಗೊತ್ತಿಲ್ಲ ನನಗೆ. ಬರ್ತಾ ಇರ್ತೀನಿ ರಶ್ಮಿ, ತಿಂಗಳಿಗೆ ಒಂದು ಸಲ ಮೈಸೂರು ಪ್ರಯಾಣ ಇರುತ್ತೆ ಬಿಸ್ನೆಸ್ ಟೂರ್ ನಿಮಿತ್ತ. ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವೆ, ಗುರುಚರಿತ್ರೆಯನ್ನು ಪಠಣ ಮಾಡು, ನನ್ನನ್ನು ನಂಬು, ನಿನ್ನ ಕೆಲಸವಾಗುವುದು. ಏನಣ್ಣ ನಾನು ಸರ್ಕಾರಿ ಕೆಲಸ ಟ್ರೈ ಮಾಡ್ತಾ ಇಲ್ಲ ಅಂತ ಕೇಳಬೇಡಿ. ಸರ್ಕಾರಿ ಕೆಲಸಕ್ಕೆ ನೀವು ಟ್ರೈ ಮಾಡ್ತಾ ಇಲ್ಲ ಅಂದರೆ ನಿಮ್ಮ ಕೆಲಸಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ನೀವು ಗುರುಚರಿತ್ರೆ ಪಠಣ ಮಾಡಬೇಕಂತೆ. ಬಾಬಾನ ಉತ್ತರ ಬಂದಿದೆ, ನಿಮ್ಮ ಕೆಲಸ ಸುಸೂತ್ರವಾಗಿ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂಟ್ವಾಳ್ ಉಮೇಶ್ ಬಂದರು ನೋಡಿ. ಯಾವಾಗಲೂ ಒನ್ ಟು ಫೋರ್ ಹಂಡ್ರೆಡ್ ಒಳಗೆ ಕೇಳ್ತಾರೆ. ಈ ಸಲ ಸೆವೆನ್ ಏಯ್ಟಿ ಟು ಕೇಳಿದರೆ. ಉಮೇಶ್ ಅವರೇ, ಬಂಟ್ವಾಳ ಚೆನ್ನಾಗಿದೆಯಾ? ಖಂಡಿತ ಬರೋಣ ಕಣ್ರಿ. ನಿನ್ನೆನೂ ಅಷ್ಟೇ ಜಮಖಂಡಿಯಿಂದ ಒಬ್ಬರು ಮಾಡಿದ್ದಾರೆ ಫೋನ್ ನನಗೆ. ಅವ್ರ ಹೆಸರು ಮರಿಗುದ್ದಪ್ಪ ಅಂಥೇಳಿ, ಅವರು ಪರಂದಾಮಯ್ಯ ಅಂತ, ಮರಿಗುದ್ದ ಅಂತ ಒಂದು ಊರು ಜಮಖಂಡಿ ಹತ್ರ, ಬನ್ನಿ ಅಣ್ಣ ಅಂತ ಕರೆದು ಈಗ ಕರಿತಾ ಇರ್ತಾರೆ ಸಾಯಿ ಡಿವೋಟೀಸ್. ಬಾಬಾ ಕಳಿಸ್ಬೇಕಷ್ಟೇ, ಹೋಗ್ತೀವಿ ಅನ್ನೋದು ನಾವು ಯಾರ್ರೀ, ಬಾಬಾ ಕಳಿಸ್ಬೇಕಷ್ಟೇ ಅಲ್ವಾ? ನಾವೆಲ್ಲೂ ಹೋಗಲ್ಲ, ಅವರೇ ಕಳಿಸ್ಬೇಕು. ವಿಷ್ಣು ಸಹಸ್ರನಾಮ ಪಠಣ ಮಾಡು, ನಿಮಗೆ ಬರಬೇಕಾಗಿರೋದು ಬಡ್ಡಿ ಸಮೇತ ಬರುತ್ತೆ ಅಂತ ಬರ್ತಾ ಇದೆ. ಉಮೇಶ್ ಅವರೇ ನೋಡಿ, ಮೋಸ್ಟ್ಲಿ ನೀವು ಮನಸ್ಸಲ್ಲಿ ಅನ್ಕೋತಾ ಇದ್ದೀರೇನೋ, ಅಯ್ಯೋ ಭಾಳ ದಿನ ಆಯಿತು ವಿಷ್ಣು ಸಹಸ್ರನಾಮ ಪಠಣ ಮಾಡಿಲ್ಲ ಮಾಡಿಲ್ಲ ಅಂತ, ಅದೇ ಬಂತು ನೋಡಿ ಅಲ್ವಾ? ಈ ವಿಡಿಯೋ ಭಾಗ ಎರಡು ಭಾಗವಾಗಿ ಬರ್ತಾ ಇದೆ, ಯಾಕಂದರೆ ಕಾಲ್ ಬಂದಿದ್ದರಿಂದ ಆ ವಿಡಿಯೋ ಏಳು ನಿಮಿಷದ ಕಟ್ಟಾಯಿತು. ಸೊ ಎರಡನ್ನೂ ಅಪ್ಲೋಡ್ ಮಾಡ್ತಾನೆ. ನೆಕ್ಸ್ಟ್ ಪುತ್ತೂರಿಂದ ಕರುಣಾಕರ, ಕರುಣಾಕರ್ ಅವ್ರು ಮಾಡ್ತಾ ಇದ್ದಾರೆ. ನಮ್ಮ ಆರ್ ಎಸ್ ಎಸ್ ಅಲ್ಲಿ ಮುಖ್ಯ ಶಿಕ್ಷಕ ಆಗಿದ್ದರು ಕರುಣಾಕರ ಅಂತ. ಕೋ ಇನ್ಸಿಡೆಂಟಲ್ಲಿ ಅವರು ಪುತ್ತೂರಿನವರಾಗಿದ್ದರು. ನನ್ನ ತಂಗಿಯಾಗಿರ್ತಕ್ಕಂತಹ ಆಶಾ ಫ್ಯಾಮಿಲಿ ಫ್ರೆಂಡ್ ಅವರ ಸೋದರ ಮಾವ ಅವರು. ಅವರೇನೋ ಗೊತ್ತಿಲ್ಲ, ಯಾಕಂದರೆ ಅವರು ಕಾಂಟ್ಯಾಕ್ಟ್ ಇಲ್ದಂಗೆ ಎಂಟು ವರ್ಷ ಆಯಿತು ನನಗೀಗ. ನಂಬರ್ ಹಂಡ್ರೆಡ್ ಕರುಣಾಕರ್ ಅವರೇ, ನೀವು ಕಳೆದುಕೊಂಡ ವಸ್ತು ದೊರಕಬೇಕಾದರೆ ರಾಮಾಯಣದ ಸುಂದರಕಾಂಡವನ್ನು ಓದಿ ನೋಡಿ. ಬಂತು ಸುಂದರಕಾಂಡ, ವಿಷ್ಣು ಸಹಸ್ರನಾಮ, ಇದನ್ನು ಬಾಬಾ ಫ್ರೀಕ್ವೆಂಟಾಗಿ ಹೇಳ್ತಾ ಇರ್ತಾರೆ. ಏಳು ಶನಿವಾರಗಳು ಹನುಮನ ದೇವಸ್ಥಾನಕ್ಕೆ ಹೋಗಿ ಪ್ರತಿದಿನ ಏಳು ನಮಸ್ಕಾರ ಹಾಕಿ, ನಿಮ್ಮ ವಸ್ತು ನಿಮಗೆ ದೊರಕುತ್ತದೆ ಅಂತ ಬರ್ತಾ ಇದೆ ಕರುಣಾಕರ್ ಅವರೇ. ನೆಕ್ಸ್ಟ್ ರವೀಶ್, ಊರ ಹೆಸರು ತಿಳಿಸಿಲ್ಲ. ನಂಬರ್ ಆರುನೂರ ಆರು, ಸಿಕ್ಸ್ not six. ನೋಡೋಣ, ಸಮಸ್ಯೆ ನಿಮ್ಮಲ್ಲೇ ಇದೆ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ ರವೀಶ್ ಅವರೇ. ಅತ್ತೆ ಮನೆಯಲ್ಲಿ ನಿಮಗೆ ಎದುರಾಳಿಗಳಿದ್ದು ತೊಂದರೆ ಕೊಟ್ಟರೆ ಹೆದರಬೇಡ, ಹನುಮನಿಗೆ ಶರಣ ಹೋಗು, ಅವನು ನಿನ್ನ ತೊಂದರೆಗಳೆಲ್ಲ ನಿವಾರಿಸ್ತಾನೆ ಅಂತ ಬರ್ತಾ ಇದೆ ರವೀಶ್ ಅವರೇ. ಅಯ್ಯೋ ಅಣ್ಣ, ನಾನು ಸ್ಟೂಡೆಂಟು, ಮದುವೆ ಆಗಿಲ್ಲ ಅಂತಂದರೆ ನಿನ್ನ ಸಮಸ್ಯೆ ಏನಿದೆಯೋ ಅದಕ್ಕೆ ಅನ್ವಯಿಸ್ಕೋ ಇದನ್ನು. ಅತ್ತೆ ಮನೆ ಅಂದರೆ ಅತ್ತೆ ಮನೆ ಇರಬೇಕು ಅಂತ ಅಲ್ಲ ಅಲ್ವಾ? ಕೆಲವು ಸಲ ಹಾಗೆ ಬರುತ್ತೆ ಪುಸ್ತಕದಲ್ಲಿ.
ಓಕೆ, ಹನುಮಪ್ಪನ ಶರಣ ಹೋಗ್ಬೇಕಂತೆ, ನಿಮ್ಗೆ ತೊಂದರೆ ನಿವಾರಣೆ ಆಗುತ್ತಂತೆ ಬರ್ತಾ ಇದೆ. ನೆಕ್ಸ್ಟ್ ರವೀಶ್ ಆಯಿತು. ಕಾವ್ಯ ಮಂಡ್ಯದಿಂದ ಒನ್ ಫೋರ್ ಸೆವೆನ್, ನೂರ ನಲವತ್ತ ಏಳು. ಖಂಡಿತ ಕಣ್ರಿ, ಭಾಳ ಖುಷಿ ಆಗ್ತಾ ಇದೆ ಇವತ್ತು. ಸರ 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 ಪ್ರೋಗ್ರಾಮ್ ಮುಗಿಸ್ಕೊಂಡು ಓಡ್ತಾ ಇದ್ದೆ. ಇವತ್ತೇನು ಪ್ರೋಗ್ರಾಮ್ ಇಲ್ಲ, ಇಲ್ಲ ಪ್ರೋಗ್ರಾಮ್ ಇದೆ, ಬಟ್ ಅದೇ ಮೇನ್ ಪ್ರೋಗ್ರಾಮ್. ಕೇಕ್ ತೊಗೊಂಡು ಅನಂತರ ಮಾಮ ಮನೆಗೆ ಹೋಗಬೇಕು. ಆರಾಮಾಗಿ ಬಾ ಅಂತ ಹೇಳಿದರು ಮಾಮ ಬೆಳಗ್ಗೆ ಫೋನ್ ಮಾಡಿದಾಗ. ನಿನ್ನೆ ಬೇಗ ಬೇಗ ಬಂದುಬಿಡಿ ಸ್ವಲ್ಪ ಅಂತ ಹೇಳಿದರು. ವಿಶ್ ಮಾಡೋಕ್ಕೆ ಹೋದಾಗ ಆರಾಮಾಗಿ ಬನ್ನಿ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ತೊಗೊಂಡಿದ್ದೀನಿ ಕಾರ್ಯಕ್ರಮವನ್ನು. ನಿಮಗುಗಳಿಗೂ ಬೇಜಾರಲ್ವಾ ಫಾಸ್ಟಾಗಿ ಮುಗಿಸ್ಬಿಟ್ರೆ? ಕೆಲವರೆಲ್ಲ ಹೇಳ್ತಾರೆ, ಅಣ್ಣ ನಾವು ಇನ್ನೂ ನಿಮ್ಮ ಮಾತು ಇರುತ್ತೆ ಅನ್ಕೋತೀವಿ, ಆವಾಗಲೇ ಮುಂದಿನ ವಾರ ಕಾಣೋಣ ಅಂತ ಹೇಳ್ಬಿಡ್ತೀರಿ ಅಂತ. Okay, thank you so much. One forty seven Kavya ಈ ಥರ ಬರ್ತಾ ಇದೆ, ಸಮಸ್ಯೆ ನಿನ್ನಲ್ಲೇ ಇದೆ, ಕೇಳುವ ಮೊದಲೇ ನಿನಗೆ ಕೊಟ್ಟು ಬಿಡುವನು, ನಿನ್ನ ಸಂಸಾರವು ತೊಂದರೆಗಳಿಲ್ಲದೆ ನಡೆಯುವುದು, ಭಗವಂತ ಭಾಳ ಕರುಣಾಮಯಿ. ಸುಂದರಕಾಂಡದ ನಲವತ್ತೊಂಬತ್ತನೇ ದಿನಗಳು ಪಠಣ ಮಾಡು, ಎರಡನೇ ಸರ್ಗವನ್ನು ಜಪ ಮಾಡು, ಖಂಡಿತ ಜಯ ನಿನ್ನದು ಅಂತ ಬರ್ತಾ ಇದೆ ಕಾವ್ಯ. ನೆಕ್ಸ್ಟ್ ರವಿ ಕಿರಣ್, ಊರು ತಿಳಿಸಿಲ್ಲ. ನನ್ನ ಸ್ನೇಹಿತ ರವಿ ಕಿರಣ್ ಇಲ್ಲೇ ಕೋರಮಂಗಲದಲ್ಲಿದ್ದಾನೆ. ಇನ್ನೊಬ್ಬ ಸ್ನೇಹಿತ ರವಿ ಕಿರಣ್ ಮೈಸೂರಲ್ಲಿದ್ದಾನೆ. ಆದರೆ ಈ ರವಿ ಕಿರಣ್ ಯಾರೋ ಗೊತ್ತಿಲ್ಲ ನನಗೆ, ಊರ ಹೆಸರು ಹೇಳಿಲ್ಲ. ಸಮಸ್ಯೆ ನಿಮ್ಮಲ್ಲೇ ಇದೆ Ravi. Six hundred and three ಕೇಳಿದ್ದಾರೆ, ಆರುನೂರ ಹತ್ತತ್ತರಕ್ಕೆ. ಆಮೇಲೆ ಕೆಲವರು ಕೇಳ್ತಾ ಇದ್ದಾರೆ, ಅಣ್ಣ ಈ ಪುಸ್ತಕ ಸಮಸ್ಯೆ ಎಲ್ಲಿವರೆಗೂ ಕ್ವಶನ್ಸ್ ಇದೆ ಅಂತ. ಇದು ಕ್ವಶನ್ಸ್ ಒನ್ ಟು ತೌಸಂಡ್ ಇದೆ, ನೀವು ಕೇಳಬಹುದು. ಒನ್ ಟು ತೌಸಂಡ್ ಒಳಗೆ ಎಷ್ಟಾರು ಕೇಳ್ಬೋದು, ಬುಕ್ಕ ತೌಸಂಡ್ ತನಕ ಇದೆ. ದುರ್ಬಲವಾದ ಹೃದಯವನ್ನು ಸರಿಪಡಿಸಿಕೊಂಡು ಉತ್ಸಾಹದಿಂದ ನಾಮಜಪವನ್ನು ಮಾಡು ಅಂತ ಬರ್ತಾ ಇದೆ ರವಿ ರವಿಕಿರಣ್. ಕೆಲವು ಸಲ ಭಾಳ ಡಲ್ ಅನಿಸುತ್ತೆ, ಹೋದ ಕಡೆ ಕೆಲಸಗಳೇ ಆಗಲ್ಲ, ಎಲ್ಲ ಕೆಲಸಗಳು ಸರಿ ನಿಲ್ಲಲ್ಲ, ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಹಾಂ ಪ್ರೀತಿ ಪಾತ್ರರು ಒಂದು ಸಂಬಂಧವನ್ನು ಹಾಳಾಗಿ ಹೋಗ್ತಾ ಇರುತ್ತೆ. ಎಲ್ಲ ಬಿಟ್ಟು ನಮಗೆ ಯಾಕೆ, ನಮಗೆ ಯಾಕೆ, ವೈ ಮೀ ವೈ ಮೀ ಅಂತ ಬರುತ್ತೆ. That is not why you. So you have to control your response ಅಲ್ವಾ? ಯಾರು ಹೇಗೆ ಇರ್ತಾರಂತ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅವ್ರು ಹೇಗೆ ಪ್ರವರ್ತಿಸ್ತಾರೆ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋಬೋದು. ಉದಾಹರಣೆಗೆ ಯಾರು ನಿಮ್ಮ ಹತ್ರ ಮಾತು ಬಿಟ್ಟರೆ ಮಾತಾಡಬೇಡಿ ಅವ್ರ ಹತ್ರ. ನಿಮ್ಮ ವ್ಯಕ್ತಿತ್ವವನ್ನು ಕೆಳಗೆ ಹಾಕ್ಕೊಂಡು ತಿರ್ಗಾ ಹೋಗಿ ಮಾತಾಡಿ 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 ಬೇಡ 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 ಅನ್ನಿಸ್ಕೊಳ್ಳೋದಕ್ಕಿಂತ ಸ್ನೇಹಿತ ಪದವಿಯನ್ನೇ ಕೆಳಗೆ ಹಾಕ್ತಾ ಇದ್ದೀರಿ ಅಲ್ವಾ? ಆ ರಿಲೇಷನ್ನೇ ಕೆಳಗೆ ಹಾಕ್ತಾ ಇದ್ದೀರಿ. ಬೇಡ ಅಂದರೆ ಬಿಟ್ಬಿಡಿ. ಎಷ್ಟು ಮೊನ್ನೆ ಇನ್ನೊಂದು ಕೋಟ್ ನೋಡಿದೆ ನಾನು ಫೇಸ್ಬುಕ್ಕಲ್ಲಿ, if they avoid don't go, if they don't want to speak keep shut your mouth. ಆ ಥರ. If eating too much is ನಿಮ್ಗನ್ನಿಸ್ತು, stop eating. If you are feeling too much of talk, be silent. ಈ ಥರ ಯಾವ್ದು ಏನಾಗುತ್ತೆ ಅಂತ ನಮ್ಮ ಮುಖ್ಯ ಅಲ್ಲ ಸ್ನೇಹಿತರೆ, ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ ಮುಖ್ಯ. ಆದರೂ ಸಹ ಕೆಲವು ಸಲ ಸೆಲ್ಫ್ ಕಂಟ್ರೋಲ್ ಕಳ್ಕೊಂಡು ಥಕ್ ಅಂತ ನಾವು ರೆಬೆಲ್ ಆಗ್ತೀವಿ. ರೆಬೆಲ್ ಆಗೋದ್ರಿಂದ ಲಾಸ್ ನಮಗೆ. ಡೇಂಜರ್ ಏನು ಅಂದರೆ ಸಿಟ್ is danger, anger is a one word short of danger ಅಂತೇಳಿ ಎಲ್ಲವೂ ಗೊತ್ತು ಕಣ್ರಿ. ಅನುಷ್ಠಾನ ಅನುಸರಣೆ ಮಾಡಿಲ್ಲ ಅಂದರೆ ನಮ್ಮ ಅಜ್ಜಿ ಹೇಳ್ತಾ ಇದ್ರು, ನಮ್ಮ ತಾಯಿ ಹೇಳ್ತಾರೆ, ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದಂಗೆ ಅಂತ. ಇವಾಗಲೂ ಹೇಳ್ತಾಳೆ ನಮ್ಮ ತಾಯಿ, ಏನಾರು ನಾನು ಸಿಟ್ಟು ಮಾಡಿದ್ರೆ ಸಮರ್ಥರ ಪೂಜೆ ಮಾಡಿ ನೀನು ವೇಸ್ಟು ಅಂತ ಅಲ್ವಾ? ಸತ್ಯ. ಆದರೆ ನಾವು ಸಂತರಲ್ಲ. ಬಟ್ ಏನು ಅಂದರೆ ರೆಸ್ಪಾನ್ಸ್ ಮಾಡೋಕ್ಕೆ ಅರ್ಹ ಇದೆಯಾ ಆ ಸಮಾಚಾರ ಅಂತ ನಾವು ಮನಗಾಣಬೇಕು. ಅದನ್ನೇ ಒಂದು ಸ್ಟೇಟಸ್ ಮಾಡಿ ಹಾಕಿದ್ದೆ ನಾನು. ಯಾವ ಸ್ಟೇಟಸ್ ಕಾಪಿ ಮಾಡಲ್ಲ, ಸ್ವಂತ ಬರುತ್ತೆ ಹಾಗೆ ಹಾಕ್ತೀನಿ. ಬೇಕಾಬಿಟ್ಟಿಯಾಗಿ ನೀವು ಪ್ರತಿಕ್ರಿಯಿಸೋದ್ರಿಂದ ನಿಮ್ಗೆ ಬೇಕಾಬಿಟ್ಟಿ ಅಸಮಾಧಾನಗಳಾಗ್ತವೆ. ನೀವು ನೋಡ್ಕೊಳ್ಬೇಕು. ಒಬ್ಬರು ಮಾತು ನಿಮ್ಗೆ ಹಿಡಿಸಿಲ್ಲ, ಏ ಉಮೇಶ್ ಅವ್ರೆ ನೀವು ಭಾಳ ಮಾತಾಡ್ತೀರಿ ಅಂತಾರೆ ಕೆಲವರು. ಇರ್ಬೋದು ಏನೋ ಗೊತ್ತಿಲ್ಲ, ನಾನು ವೇಸ್ಟಾಗಿ ಮಾತಾಡ್ತಾ ಇಲ್ಲಲ್ಲ, ಪ್ರೊಡಕ್ಟಿವ್ ಆಗಿ ಮಾತಾಡ್ತಾ ಇದ್ದೀನಿ. ಆ ವಿಚಾರವಾಗಿ ಬೇಜಾರಾದರೆ ಅದನ್ನು ತೊಗೊಳ್ಳಲ್ಲ ಅಷ್ಟೇ ಅಲ್ವಾ? ಏನು ಬೇಕು ಅದನ್ನ ತೊಗೊಳ್ಬೇಕು. ಈ ಸ್ವೀಟ್ ಮದುವೆ ಮನೇಲಿ ಹಾಕಿರ್ತಾರೆ ಎಷ್ಟೊಂದು ಸ್ವೀಟ್ಸು, ನಿಮಗೆ ಏನು ಬೇಕು ಅದನ್ನ ತೊಗೊಳ್ತೀರಿ, ಬಾಯಲ್ಲಿ ಇಟ್ಕೊಳ್ತೀರಿ ಅಲ್ವಾ? ಜಾಂಗೀರ್ ಹಾಕ್ತಾರೆ, ಬೂಂದಿ ಹಾಕ್ತಾರೆ, ಕಡುಬು ಹಾಕ್ತಾರೆ, ಕರ್ಚಿಕಾಯಿ ಹಾಕ್ತಾರೆ. ಹಾಗೆ ಸಹ ನಿಮಗೆ ಯಾರು ಏನಂದ್ರೂ ಕೂಡ ನಿಮಗೇನು ಬೇಕು ಅದನ್ನ ನೀವು ತೊಗೊಳ್ಳಿ ಅಲ್ವಾ? ನಾವು ಎಲ್ಲರೂ ಹೋಯ್ತು ಅಂತಂದರೆ ಸ್ನೇಹಪರವಾಗಿ ಖುಷಿಯಾಗಿ ಇರೋರ ಹತ್ರ ಹಂಚಿಕೊಂಡು ಆನಂದ ಪಡೋರ ಹತ್ರ ಇನ್ನೂ ಜಾಸ್ತಿ ವಿಚಾರಗಳನ್ನು ಹಂಚಿಕೊಳ್ಳಿ. ಕಿರಿಕಿರಿ ಆಗೋರಿಗೆ ಸೈಲೆಂಟ್ ಗಿಫ್ಟ್ ಕೊಡಿ ಅಷ್ಟೇ. Next Kotramma one six three, Ravikiran ಆರುನೂರ ಮೂರು ಸಮಸ್ಯೆ ಆನ್ಸರ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Kotramma regular viewer one six nine, Hirikaru Kotramma ಅವರು, ಸಿಕ್ಸ್ಟಿ ನೈನ್ ಇಯರ್ಸ್ ಮಹಿಳೆ, ಕೊಟ್ಟೂರ್ನವರು. ಅಣ್ಣ ಎಲ್ಲ ಆರಾಮ, ಯಾಕೆ ಈ ಸಲ ಸ್ಕಿಪ್ ಮಾಡಿದ್ರಿ ಅಂತ ವಾಟ್ಸಪ್ ಮಾಡಿದ್ರು ಅಮ್ಮ. ಅದೇ ಹೇಳಿದ್ನಲ್ಲಮ್ಮ, ನಮ್ಮ ತಂದೆಯವ್ರದ್ದು ಒಂದು ತಿಥಿ ಕಾರ್ಯ ಇತ್ತು. ಒನ್ ಸಿಕ್ಸ್ಟಿ ನೈನ್ ಕೊಟ್ರಮ್ಮ ಅವರೇ, ಸಮಸ್ಯೆ ಹೇಳಲಿಲ್ಲ, ನೀವು ಕಲ್ತಿದ್ದೀರಾ, ಒಳ್ಳೇದಾಯಿತು. ಪಾಪ ಎರಡು ವೀಕ್ ಸಮಸ್ಯೆ ಹೇಳಿಕೊಂಡಿದ್ರಿ, ಮೂರನೇ ಸಲ ಗೊತ್ತಾಗಿದೆ ನಿಮಗೆ, ನಿಮ್ಮ ಸಮಸ್ಯೆ ನಿಮ್ಮಲ್ಲಿದೆ. ಕೊಟ್ರಮ್ಮವರೇ, ದೇವರು ಹೇಳ್ತಾ ಇದ್ದಾನೆ, ನಿಮಗೆ ದೇವರು ಒಲಿದಿದ್ದಾನೆಂಬ ಗರ್ವವಿದೆ. ಓಹೋ ನೋಡಿ ಎಂಥದ್ದು ಬಂದ್ಬಿಡ್ತು, ಇರುತ್ತಲ್ವಾ ಮನುಷ್ಯರಿಗೆ. ಕೊಟ್ರಮ್ಮ ನಿಮಗಿದೆ ಅಂತ ಅಳಬೇಡಿ, ಇರ್ಬೋದು ಇಲ್ಲದೆ ಇರ್ಬೋದು. ಮನುಷ್ಯನ ಮೇಲೆ ಇದ್ದೇ ಇರುತ್ತಲ್ವಾ. ಒಂದು ಸಣ್ಣ ಟೀ ಮಾಡ್ಕೊಂಡ್ರೆ ಬರುತ್ತೆ. ನಾವು ಒಂದ್ಸಲ ಒಬ್ರಿಗೆ ಟೀ ಮಾಡ್ಕೊಡ್ತೀವಿ, ಎಷ್ಟು ಸಲ ಕೇಳ್ತೀವಿ ರೀ, ಅವ್ರು ಟೀ ಮುಗಿಯೋವರೆಗೂ ಕೇಳ್ತೀವಿ. ಮನೆ ನಮ್ಮ ತಾಯಿಗೆ ಅದನ್ನು ಹೇಳ್ತಾ ಇದ್ದೆ, ಟ್ರೈನಲ್ಲಿ ಹೋಗ್ಬೇಕಾರೆ ನಮ್ಮ ಮನೇಲಿ ಹಬ್ಬ ಮಾಡ್ತೀವಿ, ಊಟಕ್ಕೆ ಕೂತ್ಕೊಂಡು ಕೊನೆಯವರೆಗೂ ನಿಧಾನ ಕೂಡಿ ನಿಧಾನ ಕೂಡಿ ಅಂತ ಹೇಳ್ಬಾರ್ದು, ಅವ್ರಿಗೆ ಹಿಂಸೆ ಆಗುತ್ತೆ. ಒಂದ್ಸಲ ಹೇಳಿ ಬಿಟ್ಬಿಡ್ಬೇಕು. ನೀತಿ ಪಾಠಗಳು ಮಕ್ಕಳಿಗೂ ಹಾಗೇನೆ, ಕೇಳಲಿ ಬಿಡಲಿ, ಒಂದೇ ಸಲ ಹೇಳಬೇಕು, ಮ್ಯಾಕ್ಸಿಮಮ್ ಎರಡು ಸಲ. ಕೇಳಲ್ಲ ಅಂದರೆ ಬಿಟ್ಬಿಡ್ಬೇಕು. ನೆಮ್ಮದಿ ಹಾಳು ಮಾಡ್ಕೊಂಡು ನೀತಿ ಹೇಳಕ್ಕೆ ಹೋಗಬಾರ್ದು, ನೀವು ಕೆಳಗೆ ಹೋಗ್ತೀರ ಅವಾಗ. ಓಕೆ, ಅರ್ಥ ಆಯ್ತಲ್ಲಪ್ಪ, ವೆರಿ ಗುಡ್ ಅಂತಾರೆ ನಮ್ಮ ಮಕ್ಕಳು. ಆಯಿತಾ? <laughs> ನಮ್ಮ ಮಕ್ಕಳು ಅಂತಲ್ಲ, ಈಗಿನ ಕಾಲದ ಎಲ್ಲ ಮಕ್ಕಳು ಅದೇ ಥರ ಇದ್ದಾರೆ. They are all prone to the gadgets ಅಲ್ವಾ? ನಮ್ಮನ್ನೆಲ್ಲ ಪುಸ್ತಕ ತೊಗೊಂಡು ಬೆಳೆಸಿದ್ರು ನಮ್ಮಪ್ಪ. ಟಿ ವಿ ಟಿ ವಿ ಅವಾಗ ದೂರದರ್ಶನ ಒಂದೇ ಇತ್ತು. ಇವಾಗ ಸಾಂಗತ್ಯಗಳು ಜಾಸ್ತಿ ಇದ್ದಾವೆ, ಸಲಕರಣೆಗಳು ಜಾಸ್ತಿ ಇದ್ದಾವೆ. ಆಮೇಲೆ ನೆಟ್ಫ್ಲಿಕ್ಸು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಏನೆಲ್ಲ ಇದ್ದಾವೆ ಇಂಟ್ರಾಕ್ಷನ್ಗೆ. ಆದರೆ ಒಂದು ನಾನು ಕಿರಿ ಒಂದು ಕಿವಿ ಮಾತು ನಾನು ಯಂಗ್ಸ್ಟರ್ಸ್ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಕಿವಿ ಮಾತು ಅಂದರೆ, ಯಾರಿಗೆ ಓಪನ್ ಅಪ್ ಆಗಬೇಕು ಅವ್ರಿಗಷ್ಟೇ ಓಪನ್ ಅಪ್ ಆಗಿ, ನಿಮ್ಮ ಫೋನ್ ನಂಬರ್ ಕೊಡೋದಾಗಲಿ, ಅನಾಮಧೇಯರನ್ನ ಹಚ್ಕೊಳ್ಳೋದಾಗಲಿ, ನಿಮ್ಮ ಒಂದು ಡೀಟೇಲ್ಸ್ನ ಹಂಚ್ಕೊಳ್ಳೋದಾಗಲಿ. ಎಷ್ಟೋ ಜನ ಹುಡುಗ ಹುಡುಗಿಯರು ಇದಾಗಿರೋದು ನೀವು ನೋಡಿದಿರಿ. ಜನರಲ್ಲಾಗಿ ಹೇಳ್ತಾ ಇದ್ದೀನಿ, ಪರ್ಟಿಕ್ಯುಲರ್ ಆಗಿ ತೊಗೊಳ್ಬೇಡಿ ಯಾರು ಅಲ್ವಾ. ಎಷ್ಟೋ ಜನ ಹುಡುಗಿರು ನಮ್ಮ ಇವ್ರು ಹೇಳ್ತಾ ಇದ್ರು, ಬಳಗರು ಒಬ್ಬರು, ಎಷ್ಟು ಕಾಲ ಕೆಟ್ಟೋಗಿದೆ ಅಂದರೆ ಹುಡುಗ ಹುಡುಗಿ ಟ್ಯೂಷನಿಗೆ ಬರ್ತಾರಂತೆ, ಹುಡುಗಿ ಆಗಲಿ ಕೆಲಸ ಸಿಕ್ಕಿರುತ್ತೆ ಡಿಗ್ರಿ ಮುಗಿಸಿ ಟ್ಯೂಷನ್ಗೆ, ಟ್ಯೂಟ್ರಿಗೆ ಅಲ್ಲಿ ಇದಕ್ಕೆ ಹೋಗ್ತಾರಲ್ವ, ಆ್ಯಪ್ಟೆಕ್ ಅಂತಲ್ಲಿ ಕಂಪ್ಯೂಟರ್ ಕಲಿಯೋಕ್ಕೆ, ಹುಡುಗಿ ಫೀಸ್ ಹುಡುಗ ಕಟ್ತಾನಂತೆ. ನೋಡಿ ಯಾವ ಥರ ಇದೆ ನೋಡಿ. ಇಲ್ಲಿ ತಂದೆ ತಾಯಿಗಳಿಗೆ ಮಾತ್ರ ಮೋಸ ಮಾಡಬೇಡಿ ಸ್ನೇಹಿತರೆ. ಯಾರಿಗಾರು ಮೋಸ ಮಾಡ್ಬೋದಾ ಅಂತ ಕೇಳ್ಬೋದು ನೀವು, ಯಾರಿಗೂ ಮಾಡಬಾರ್ದು ಕಣ್ರಿ. ತಂದೆ ತಾಯಿಗಂತೂ ಮೊದಲು ಮಾಡಬಾರ್ದು ಅಲ್ವಾ. ಅವರಿಂದ ನೀವು ಮುಂದೆ ಬಂದಿರ್ತೀರಿ, ಯಾರಿಂದ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಯಾರೋ ಫೀಸ್ ಕಟ್ಟಿದ ಇವ್ರಿಗೆ ಬುಕ್ಸ್ ಕೊಟ್ಟವ್ರಿಗೆ ಅಪ್ಪ ನಿನ್ನ ಡ್ಯೂಟಿ ಅನ್ನಂತೆ ಅವ್ನ ಮಗ, ಮತ್ತು ಮರ್ಯಾದೆ ಕೊಡೋದೇ ಒಂದು ಡ್ಯೂಟಿ ಅಲ್ವಾ. You have to think of. Okay ಕೊಟ್ರೆ ಮರೆ ಒನ್ ಸಿಕ್ಸ್ಟಿ ನೈನ್ ಆ ಥರ ಬರ್ತಾ ಇದೆ, ನೋಡ್ಕೊಳ್ಳಿ ನೀವು. ಅದರಿಂದಲೇ ವಿರೋಧಿಗಳಾಗ್ಬಿಟ್ಟಿದ್ದಾರೆ ಅಂತ ನಿಮಗೆ. ಎಲ್ಲ ದೇವ್ರಿಗೆ ದೀಪ ಹಚ್ಚಿ ನಾನು ಚೆನ್ನಾಗಿ ಹಚ್ಚಿದೆ ಅಂತ ಇರ್ಬೋದಪ್ಪ, ಗೊತ್ತಿಲ್ಲ. ಆದರೆ ಇನ್ನೂ ಕಾಲ ಮಿಂಚಿಲ್ಲ, ನನ್ನ ಮಂತ್ರ ಜಪ ಮಾಡು, ಏಳು ಜನರಿಗೆ ಅನ್ನದಾನ ಮಾಡು ಅಂತ ಬರ್ತದೆ. ಕೊಟ್ರೆ ಮರೆ ಏಳು ಜನಕ್ಕೆ ಊಟ ಕೊಡಿ ನೀವು. ಹಾಗಿಲ್ಲದೆ ಇರ್ಬೋದು ನೀವು, ಬಟ್ ಬಂದಿದೆ ಆ ಥರ ವಾಣಿ. ಓಕೆ, ನೆಕ್ಸ್ಟ್ ರಾಜೇಶ್, ಊರ ಹೆಸರು ತಿಳಿಸಿಲ್ಲ, ಒನ್ ಸೆವೆಂಟಿ ತ್ರೀ. ನೋಡಿ ಎರಡು ಭಾಗ ತಗೊಳ್ತಾ ಇದ್ದಾರೆ ಸೇವೆ ಇವತ್ತು ಬಾಬಾ. ಓಕೆ, ಯೋಚನೆಗಳಿಗಾಗಿ ನಿಂಗೆ ನಿದ್ದೆ ಬರ್ತಾ ಇಲ್ಲ, ಮಲಗೋ ಮುನ್ನ ನೂರ ಎಂಟು ಬಾರಿ ನನ್ನ ನಾಮ ಜಪವನ್ನು ಮಾಡು, ಮಲಗು ನಿದ್ದೆ ಬರುವುದು, ಆರೋಗ್ಯ ಸರಿಯಾಗುವುದು ಅಂತ ಬರ್ತಾ ಇದೆ. ಕಲ್ಮೇಶ್, ಊರ ಹೆಸರು ಹೇಳಿಲ್ಲ, ನೂರ ನಲವತ್ತೇಳು. ನಮ್ಮ ಸೌದತ್ತಿಲೂ ಒಬ್ಬರು ನಮ್ಮ ಸೋದರ ಮಾವನ ಸ್ನೇಹಿತ ಕಲ್ಮೇಶ್ ಅಂತಿದ್ರು. ಓಕೆ, ಒನ್ ಫಾರ್ಟಿ ಸೆವೆನ್, ಕೇಳುವ ಮೊದಲೇ ನಿನಗೆ ಕೊಡುವೆನು, ನಿನ್ನ ಸಂಸಾರವು ತೊಂದರೆಗಳಿಲ್ಲದೆ ನಡೆಯುವುದು. ಸುಂದರ ಕಾಂಡದ ಎರಡನೇ ಸರ್ಗವನ್ನು ನಲವತ್ತೊಂಬತ್ತು ದಿನಗಳು ಪಠಣ ಮಾಡು, ಜಯ ದೊರಕುವುದು ಅಂತ ಬರ್ತಾ ಇದೆ ಸ್ನೇಹಿತರೆ. ಎರಡು ಭಾಗಗಳಲ್ಲಿ ಬರುತ್ತೆ, ಅಪ್ಲೋಡ್ ಮಾಡ್ತೀನಿ ನೋಡಿ, ಆನಂದಿಸಿರಿ. ಹಾಡು ಕಮ್ಮಿ ಮಾಡಿದ್ದೀರ ಅಣ್ಣ ಅಂತ ಹೇಳ್ತಾ ಇದ್ದೀರಿ. ಇವತ್ತು ಆರ್ ಎನ್ ಜಯಗೋಪಾಲ್ ಸಾರ್ ಬರೆದಿರ್ತಕ್ಕಂಥ ಒಂದು ಸಣ್ಣ ಹಾಡನ್ನು ಹಾಡ್ತೀನಿ, ಕೇಳಿ. ತಾರೆಗಳೆಲ್ಲ ಶ್ರೇಷ್ಠ ತಾರೆ, ಬಾನನು ಬೆಳಗುವ ಭಾಸ್ಕರ, ವಾರದಲ್ಲೆಲ್ಲ ಶ್ರೇಷ್ಠ ವಾರ, ಗುರುಗಳ ನೆನೆಯುವ ಗುರುವಾರ. ತೊಂಬತ್ನಾಲ್ಕನೇ ಭಾಗ ಯಶಸ್ವಿ ಕಂಪ್ಲೀಟ್ ಆಗಿದೆ. ಸರ್ವೇ ಜನ ಸುಖಿನೋ ಭವಂತು. Until next week, take care all. ಸಾಯಿ ಒಳ್ಳೇದು ಮಾಡಲಿ. ಅನಂತರಾಮ ಮಾಮ, ಹ್ಯಾಪಿ ಬರ್ತ್ಡೇ. ಬ್ಲಾಗ್ ಪರವಾಗಿ, ಎಲ್ಲ ಸಾಯಿ ಸಮಸ್ತ ಕರ್ನಾಟಕ ಸಾಯಿ ಭಕ್ತರ ಪರವಾಗಿ ನಿಮಗೆ ತೊಂಬತ್ತಾರನೇ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡಿ, ninety six is a feat. ಇನ್ನೊಂದು ನಾಲ್ಕೈದು ವರ್ಷನೂ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ. ಆಮೇಲೆ ಇನ್ನೂ ಅನ್ಬೋದು ಹಣ ಅಂತ ಇಲ್ಲ, ನಾನು ಹೇಳೋದಷ್ಟೇ ಬರ್ತಡೇ ಇರೋರಿಗೆ plus ten plus ten plus ten ಇನ್ನೂ ಒಳ್ಳೇದಾಗಲಿ ಅಂತ. ಶತಾಯುಷಗಳಾಗಬೇಕು ಹೌದಾ ಅಂತ ಮನೋಭಿಲಾಷೆ ಇದೆ ನನಗೆ. ಇದು ನಾನು ಐದನೇ ವರ್ಷ ಕಂಟಿನ್ಯೂಸ್ ಅವ್ರ ನೈಂಟಿಯತ್ ಇಯರಿಂದ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಸಾಯಿಯನ್ನು ಅವರಲ್ಲಿ ಕಾಣ್ತಾ ಇದ್ದೀನಿ. ಭರ್ಜರಿ ಖುಷಿ ಇದೆ ಮನೆಗೆ ಹೋಗೋಕ್ಕೆ. ಒಳ್ಳೇದಾಗಲಿ ಮಾಮ, ಎಲ್ರಿಗೂ ಒಳ್ಳೇದಾಗಲಿ. ಶುಭ ದಿನ ಸಕಲರಿಗೂ, ಶುಭ ಗುರುವಾರ.